ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಕರ್ನಾಟಕ ಟಿವಿ ಯಶಸ್ವಿಯಾಗಿ ಇವತ್ತು ಅಧಿಕೃತವಾಗಿ ಚಾಲನೆ ಆ ಹೊಸ ಆಫೀಸ್ನಿಂದ ಸ್ಟಾರ್ಟ್ ಆಗಿದೆ. ಶಿವು ಸರ್ ನನಗೆ ಭಾಳ ವರ್ಷದಿಂದ ನೋಡಿದ್ದೀನಿ. ಅವರು ಭಾಳ ಶ್ರಮಪಟ್ಟು ಕಟ್ಟಿರುವಂಥ ಸಂಸ್ಥೆ ಇದು. ಆ, ರಾಜಣ್ಣವ್ರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನೋಡಿದ್ದೀವಿ, ಪ್ಯಾನ್ ಇಂಡಿಯಾ ನ್ಯೂಸ್ ಚಾನೆಲ್ನ ಮಾಡಿದ್ದಾರೆ. ಮಲ್ಟಿಪಲ್ ಲ್ಯಾಂಗ್ವೇಜಸಲ್ಲಿ ಒಳ್ಳೇದಾಗಲಿ. ಜೊತೆಗೆ ಅವ್ರು ಕೊಡುವಂಥ ದಿನನಿತ್ಯ ಸುದ್ದಿ ಎಲ್ಲರ ಕನ್ನಡ ಕನ್ನಡ ರಾಜ್ಯ ಜನತೆಯ ಎಲ್ಲರ ಮನಸ್ಸಿಗೆ ತಲುಪುವಂತಾಗಲಿ. ಮತ್ತು ಆ, ಭಾಳ ಆ, ಧೈರ್ಯ ಮತ್ತು ಎಥಿಕ್ಸ್ನ ಇಟ್ಕೊಂಡು ಕೆಲಸಕ್ಕೆ ಬಂದಿರುವಂಥ ಶಿವು ಸರ್ಗೆ ನಾನು ಆಲ್ the best ಹೇಳ್ತಾ, ಆ, ಸಮಾಜದಲ್ಲಿ ನಡೆಯುವಂಥ ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ಆಗಿಂದಾಗೆ ಜನಕ್ಕೆ ತೋರಿಸುವ ಪ್ರಯತ್ನ ನಿಮ್ದಾಗಿರಲಿ. ಜೊತೆಗೆ ಸ್ಪೋರ್ಟ್ಸ್ ಮತ್ತು ಎಂಟರ್ಟೈನ್ಮೆಂಟ್ ಮತ್ತು ಗ್ಲೋಬಲ್ ನ್ಯೂಸ್ ಎಲ್ಲನೂ ಆ, ಒಂದು ಪ್ಯಾಕೇಜ್ ಆಗಿ ಕೊಡುವಂಥ ನ್ಯೂಸ್ ಚಾನಲ್ ನಿಮ್ದಾಗಿರಲಿ ಅಂತ ಹೇಳ್ತಾ, ನಿಮ್ ನಿಮಗೆ ಮತ್ತು ನಿಮ್ಮ ತಂಡದ ಎಲ್ಲ ಆ, ಸದಸ್ಯರಿಗೂ ನಾನು ಬೆಸ್ಟ್ ವಿಶಸ್ ಹೇಳ್ತಾ, good luck sir.
Thank you sir.